ಸಾಮಾನ್ಯ ಜನ ತೆರಿಗೆ ಕಾಂಗ್ರೆಸ್ ಪಕ್ಷದವ್ರು ಕೊಡ್ಲಿ.
ಆಯ್ತು. ಆಯ್ತು, ಹಿರಿಯ ಸದಸ್ಯರಿದ್ದೀರಿ.
ಡಿಪಾರ್ಟ್ಮೆಂಟ್ ಸರ್, ಒಂದು ಡಿಪಾರ್ಟ್ಮೆಂಟ್ ಹಾಕೊಡೋದು.
ಯಾವ್ಯಾವ ಯಾರಿಗೆ ಗೊತ್ತಿದೆ ಅಂತ. ಓಕೆ.
ಒಂದು ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಯಾವ ರೀತಿ
ಇಲ್ಲ ಅಧ್ಯಕ್ಷರೇ, ಈಗ ಮಾನ್ಯ ಅಧ್ಯಕ್ಷರೇ, ಇವ್ರು
ಎಲ್ಲ
ಅಲ್ಲಿ ಒಂದ್ ಸೆಕೆಂಡ್.
ಯಾರ ಮನೆ ಆಸ್ತಿ ಅದು?
ಇದನ್ನೆಲ್ಲ ರೆಡಿ ಮಾಡಿ ಬಂದೆ. ಆಯ್ತು, ಒಳಗಡೆ
ಅವರೆಲ್ಲ ಇವ್ರು ಕಾಂಗ್ರೆಸ್ ಪಕ್ಷದಿಂದ ಮಾಡ್ಬೋದಾಗಿತ್ತಲ್ಲ,
ಸರ್ಕಾರದ ದುಡ್ಡನ್ನ ಬಡವರಿಗೆ ಹಂಚಿ,
ಅಲ್ಲ, ತಮ್ಮ ಪಕ್ಷದ
ಕಾಂಗ್ರೆಸ್ ಪಕ್ಷದಿಂದ ಹಣ ಹಾಕಿ ಮಾಡ್ಲಿ,
ಸರ್ಕಾರದ ದುಡ್ಡನ್ನ
ಸರ್ಕಾರವನ್ನ
ಸರ್ಕಾರದ ಹಣ
ಬಡವರಿಗೆ ಹಂಚಿ, ಬಡವರಿಗೆ ಹಂಚಿ.
ಕರ್ನಾಟಕ ಸರ್ಕಾರದ ಜನ ಕೊಟ್ಟಂತ ತೆರಿಗೆ ಮೇಲೆ
ಈ ರೀತಿ ಪತ್ರಿಕೆಯಲ್ಲಿ ಪತ್ರಿಕೆ ಮಾಡ್ತಾರೆ
ಹೆಂಗ್ ಮಾಡಿದ್ರಿ?
ಇವತ್ತು
ಅವರು.
ಪೊಲಿಟಿಕಲ್
ಈ ರೀತಿ
ಏನು
ಅಡ್ವರ್ಟೈಸ್ಮೆಂಟ್.
ಆಯ್ತು, ಓಕೆ.
ಪತ್ರಿಕೆ
ಈ ರೀತಿ ಮಾಡ್ಬೋದಾ?
ಗ್ರಾಮೀಣ
ಕಳ್ಳ ಸರ್ಕಾರ ಇದು. ಕಳ್ಳ ಸರ್ಕಾರ ಇದು.
ಆಯ್ತವ, ಯಾರೆಲ್ಲ ಯಾಕೆ ಮಾತಾಡ್ತಾರಲ್ಲ, ಅವರು ಮಾತಾಡ್ತಾರೆ, ಉತ್ತರ ಕೊಡ್ತಾರೆ.
ಈ ರೀತಿ ತೆರಿಗೆ ಹಣವನ್ನ ಪೋಲ್ ಮಾಡ್ತಾರೆ ಅವರು.
ನೀವು ಕೂತ್ಕೊಳ್ಳಿ ಈಗ. ಎದ್ದು ನಿಂತು ಏನ್ ಮಾಡ್ತೀರಿ ನೀವು? ನಿಮ್ದೊಂದು ಅಡ್ವರ್ಟೈಸ್ಮೆಂಟ್, ಅವ್ರು ಮಾತಾ ಉತ್ತರ ಕೊಟ್ಟಿದ್ದಾರೆ ಅವರು.
ಕೂತ್ಕೋಬೇಕಲ್ಲ ಅವ್ರು. ಏನ್ ಕೂತ್ಕೊಳಕ್ಕಾಗತ್ತ ಸರ್?
ಕೆಪಿಸಿ ಕೊಡಿ ಅಂತ ಹೇಳಿ.
ಅವ್ರು ಪೇಪರ್ ಒಂದು ಅಡ್ವರ್ಟೈಸ್ಮೆಂಟ್, ನೀವೊಂದು ಅಡ್ವರ್ಟೈಸ್ಮೆಂಟ್ ಇಲ್ಲಿ ನಿಂತು ನಿಮ್ದು,
ಅವ್ರು ಏನ್ ಮಾಡಿದ್ರು ಕೂತ್ಕೊಳಕ್ಕಾಗತ್ತ ಸರ್? ಅವರ ಮನ್ಸಿಗೆ ಬಂದ ನಾವು ಪಾರ್ಟಿಯಿಂದ
ಯಾರು
ಅವರು ಉತ್ತರ
ಕೊಡ್ತೇವೆ,
ಕೊಡ್ತಾರೆ?
ಕೊಡ್ತಾರೆ ಅಲ್ಲಿ.
ನಾವು ಪಾರ್ಟಿಯಿಂದ ಸರ್ಕಾರ
ಅದನ್ನು ಹೇಳಿದಾರಲ್ಲ, ಅವ್ರು ಹೇಳಿದ್ದಾರೆ ಅದನ್ನು ಏನಂತ ಹೇಳಿದ್ದಾರೆ, ಸುರೇಶ್ ಕುಮಾರ್ ಹೇಳಿದ್ದಾರೆ, ನಿಮ್ಮ ಪರವಾಗಿ ಅವ್ರು
ಸರ್ಕಾರದ ಹಣ
ಅವರ ಪಕ್ಷದಿಂದ ಕೊಡಬೇಕು
ಮಾತಾಡಿದ್ದಾರೆ, ನೀವು ಮತ್ತೆ ಯಾಕೆ ಮಾತಾಡ್ತೀರಿ? ಅವ್ರು ಮಾತಾಡ ಉತ್ತರ
ಇಲ್ಲ
ಅಭಿವೃದ್ಧಿಗೆ
ಕೊಡಿ, ಸರ್ ಉತ್ತರ ಕೊಡಿ,
ಸರ್ಕಾರದ ಹಣ ಜನರು ಕೊಡ,
ಅಧ್ಯಕ್ಷರೇ ನೋಡಿ, ಅಲ್ಲ ಒಂದ್ ನಿಮಿಷ.
ಕೂತ್ಕೊಳ್ಳಿ ನೀವು.
ಬಡ ಬೋರೇಗೌಡನ
ಮೊನ್ನೆ ಗವರ್ನರ್
ನೀವು ಉತ್ತರ ಕೊಡಿ ಮಂತ್ರಿಗಳೇ.
ಹಣ ಈ ರೀತಿಯ ಕೇಂದ್ರ ಸರ್ಕಾರಕ್ಕೆ ಅಪಮಾನ ಮಾಡೋ ರೀತಿಯಲ್ಲಿ ಕೊಡಬಾರ್ದು.
ಹತ್ರನೇ ಈ ವಿಚಾರ ಹೇಳಿದಾಗ ಹೇಳಿದ್ರು, ದಯವಿಟ್ಟು ಹೇಳ್ಸಕೊಬಿಡಿ ಕೇಂದ್ರದ ಕಾಯ್ದೆ ವಿರುದ್ಧ ಅಂತ. ಇಲ್ಲಿ ಮೇಲ್ಗಡೆ ಕರ್ನಾಟಕ ಸರ್ಕಾರದ ಎಂಬ್ಲೆಮ್ ಹಾಕಿ ಅಡ್ವರ್ಟೈಸ್ಮೆಂಟ್ ಕೆಳಗಡೆ ಪ್ರಕಟಣೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಎಲ್ಲಿ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ, ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ಇದು?
ಅದು ಹೇಳಿದ್ದೀರಿ. ಆಯ್ತು, ಅವರು ಮಂತ್ರಿಗಳೇ
ಯಾರ ಪುಣ್ ದುಡ್ಡು ಅಂತೇಳಿ ಇವ್ರು ಖರ್ಚು ಮಾಡ್ತಾ ಇದ್ದಾರೆ.
ಆಯ್ತು ಆಯ್ತು, ಕೂತ್ಕೊಳ್ಳಿ ಈಗ.
ಏನ್ ಬೇಕಾದ್ ಮಾಡುದ?
ಒಳ್ಳೆ ಆಯ್ತಪ್ಪ, ಕೂತ್ಕೊಳ್ಳಿ ಇವ್ರೆ,
ಯಾವುದೇ ಸರ್ಕಾರದ
ಅಭಿವೃದ್ಧಿಗೆ ಹಣ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ ಈ ಸರ್ಕಾರಕ್ಕೆ.
ಕೂತ್ಕೊಳ್ಳಿ.
ಅಡ್ವರ್ಟೈಸ್ಮೆಂಟ್ ಯಾವುದೇ ರೀತಿಯಲ್ಲಿ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡ್ಲಿಕ್ಕೆ ಅಧಿಕಾರ ಇಲ್ಲ.
ಅಭಿವೃದ್ಧಿಗೆ ಹಣ ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲ. ಅಡ್ವರ್ಟೈಸ್ಮೆಂಟ್ ಆಗಿ ಅವರು ಕಾಂಗ್ರೆಸ್
ಆಯ್ತಪ್ಪ, ಕೂತ್ಕೊಳ್ಳಿ.
ಕೋಟಿ ಇನ್ನೂ ಬಿಡುಗಡೆ ಆಗಿಲ್ಲ.
ಪಾರ್ಟಿಯಿಂದ ಅಡ್ವರ್ಟೈಸ್ಮೆಂಟ್ ಹಾಕ್ಲಿ, ಕಾಂಗ್ರೆಸ್ ಪಾರ್ಟಿಯಿಂದ ಅಡ್ವರ್ಟೈಸ್ಮೆಂಟ್ ಹಾಕ್ಲಿ ಅವರು.
ಮೋದಿ ಸರ್ಕಾರ ಅಲ್ಲ ಅದು. RDPR ಇಲಾಖೆಯಿಂದ ಕೊಟ್ಟ 10 ಕೋಟಿ ಹಣ ಇನ್ನೂ ಬಿಡುಗಡೆ ಆಗಿಲ್ಲ.
ನೀವೆಂತ ಅಡ್ವರ್ಟೈಸ್ಮೆಂಟ್, ನಿಮ್ದೆಂತ ಅಡ್ವರ್ಟೈಸ್ಮೆಂಟ್ ಅಪ್ಪ, ಕೂತ್ಕೊಳ್ಳಿ ನೀವು.
ಅಭಿವೃದ್ಧಿಗೆ ಹಣ ಇದೆನಾ? ಅಡ್ವರ್ಟೈಸ್ಮೆಂಟ್ ಹಣ ಇದೆನಾ?
ಕಾಂಗ್ರೆಸ್ ಪಾರ್ಟಿಯಿಂದ ಅಡ್ವರ್ಟೈಸ್ಮೆಂಟ್
ಹೇಳಿ.
ಅಭಿವೃದ್ಧಿಗೆ ಇದ್ದಿದ್ದ ಹಣ ಇದಕ್ ಬರುತ್ತೆ.
ಹಾಕ್ಲಿ, ಕಾಂಗ್ರೆಸ್ ಪಾರ್ಟಿಯಿಂದ ಬೇಕಾದ್ರೆ ಅಡ್ವರ್ಟೈಸ್ಮೆಂಟ್ ಹಾಕ್ಲಿ ಅವರು.
ಆಯ್ತು, ಉತ್ತರ ಬೇಕಾ ಬೇಡವಾ?
ಸನ್ಮಾನ್ಯ ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ, ಇದು ಕೇಂದ್ರ ಮತ್ತೆ ರಾಜ್ಯದ ಎರಡೂ ಪಾಲಿದೆ.
ಕೂತ್ಕೊಳ್ಳಿ.
ಈಗ ಕೇಂದ್ರ ಸರ್ಕಾರದ ಬಗ್ಗೆ ಈಗ ಅವಹೇಳನೆ ತಂದಿರತಕ್ಕಂತ ಒಂದು ಇದನ್ನ ಇವರು ಅವಹೇಳನ ಮಾಡಿ ಇವರು ಎಲ್ಲ ಪ್ರಕಟಣೆ ಕೊಡ್ತಾರೆ ಅಂದ್ರೆ ಇವ್ರು ಯಾವ ತರ ಮಾಹಿತಿನ ಸಂದೇಶನ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು.
ಆಯ್ತು, ಅದನ್ನೇ ನಾಯಕ್
ಇಲಾಖೆ ಇಲ್ಲ, ಅವ್ರ ಪಕ್ಷದ ವತಿಯಿಂದ ಕೊಟ್ಟಿದ್ರೆ ನಮ್ಗೇನ್ ಸಂಶಯ ಇದಿಲ್ಲ.
ಆಯ್ತು,
ಅವರು ಇಲಾಖೆನಲ್ಲಿ ಹೆಂಗ್ ಇದನ್ನ ತರ್ಲಿಕ್ಕೆ ಸಾಧ್ಯ?
ಅಲ್ಲ, ಇಲ್ಲೇನಂದ್ರೆ
ದಯಮಾಡಿ ಇದನ್ನೆಲ್ಲ ವಾಪಸ್ ತಗೋಬೇಕು.
ಓಕೆ
ಸರ್ಕಾರದ ಅನುದಾನ ಇದನ್ನ ತೆರಿಗೆ ಹಣನ ಈ ತರ ಎಲ್ಲ ಲೂಟಿ ಮಾಡಬಾರ್ದು ಅಂತ ಇಲಾಖೆಗೆ ಹೇಳಿ
ಮಾನ್ಯ ಅಧ್ಯಕ್ಷ
ಓಕೆ.
ಅಧ್ಯಕ್ಷ.
ಸರ್ ಒಂದ್ ನಿಮಿಷ, ಇಲ್ಲಿ ಒಂದು
ಅಧ್ಯಕ್ಷರೇ ಒಂದ್ ನಿಮಿಷ. ಈಗ ಕೇಂದ್ರ ಸರ್ಕಾರದ ವಿರುದ್ಧ ರಾಜ್ಯ ಸರ್ಕಾರದ ಹಣ ದುರುಪಯೋಗ ಮಾಡಿಕೊಂಡು ಈ ರೀತಿ ಅಪಪ್ರಚಾರ ಮಾಡಿದ್ರೆ ಕೇಂದ್ರ ಮತ್ತು ರಾಜ್ಯದ ಒಂದು ಒಳ್ಳೆ ಬಾಂಧವ್ಯ ಹೆಂಗೆ ಉಳಿಲಿಕ್ಕೆ ಸಾಧ್ಯತೆ? ಇವ್ರದ್ದು ಏನಾರ ಟೀಕೆ ಮಾಡೋದಿದ್ರೆ ತಮ್ಮ ಪಕ್ಷದಿಂದ ಕೊಡ್ಲಿ ಬಿಟ್ಟು ಇವತ್ತೇನು ಸರ್ಕಾರದಿಂದ ಇವತ್ತೇನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರೆ ಗ್ರಾಮೀಣಾಭಿವೃದ್ಧಿಯಿಂದ ಆ ಹಣ ಪಾರ್ಟಿಯವರು ಕೊಟ್ಟು ಅದನ್ನ ವಾಪಸ್ ಕೇಂದ್ರ ಏನೋ ರಾಜ್ಯ ಸರ್ಕಾರ ಪಕ್ಕ ತುಂಬ್ಕೋಬೇಕು. ಇಲ್ಲಾಂದ್ರೆ ಗ್ರಾಮೀಣಾಭಿವೃದ್ಧಿ ಸಚಿವರು ಇದಕ್ಕೆ ಜವಾಬ್ದಾರಿ ಏನು ಅಂತದನ್ನ ತಾವು ಅವ್ರಿಗೆ ನಿರ್ದೇಶನ ಕೊಡ್ಬೇಕಂತೇಳಿ ನಾವು ವಿನಂತಿ ಮಾಡ್ಕೋತೀನಿ.
ಮಾನ್ಯ ಅಧ್ಯಕ್ಷರೇ, ನಾವು ಒಂದು ಒಕ್ಕೂಟದ ವ್ಯವಸ್ಥೆನಲ್ಲಿ ನಂಬಿಕೆ ಇಟ್ಟು ಕೆಲಸ ಮಾಡ್ತಾ ಇರುವಂತವ್ರು. ಒಂದ್ ನಿಮಿಷ ಸರ್, ನೀವು ಮುಗಿಸಿ.
ಇವಾಗ ಒಕ್ಕೂಟದ ವ್ಯವಸ್ಥೆ ನಂಬಿಕೆ ಇದೆ, ನಮ್ಗೆ ಕೊಡ್ಬೇಕಾದ ಹಣ ಕೊಡೋದಿಲ್ಲ, ನಮ್ಗೆ ಸುಪ್ರೀಂ ಕೋರ್ಟ್ ಹಣ ತರಬೇಕಾಗ್ತದೆ. ಅವಾಗ ಒಕ್ಕೂಟದ ವ್ಯವಸ್ಥೆ ನಿಮ್ಗೆ ಜ್ಞಾಪಕ ಆಗೋದಿಲ್ಲ, ಕರ್ನಾಟಕಕ್ಕೆ ಅನ್ಯಾಯ ಆಗ್ತದೆ, ಅವಾಗ ನೀವೇನ್ ಮಾತಾಡೋದಿಲ್ಲ.
ವಿಶ್ವಾಸ ಇತ್ರ ಒಕ್ಕೂಟ ವ್ಯವಸ್ಥೆ ಮೇಲೆ. ಈಗ ಒಕ್ಕೂಟ ನೆನಪಾಗಿದೆ ತಮಗೆ.
ಪಾತಿರ್ಲೆ ಅಣ್ಣ.
ಈಗ ಸಡನ್ ಆಗಿ ಒಕ್ಕೂಟದ ವ್ಯವಸ್ಥೆ ಬಗ್ಗೆ ಬಹಳ ದೊಡ್ಡ ಭಾಷಣ ಸುನೀಲ್ ಅವ್ರು ಮಾಡ್ತಾವ್ರೆ.
ಸರಿ, ಆಯ್ತು.
ಬಹಳ ಸಂತೋಷ ಸರ್.
ಆಯ್ತು, ಒಂದ್ ನಿಮಿಷ, ಒಂದ್ ನಿಮಿಷ.
Very good, very good.
ಮೊನ್ನೆ ಪೊನ್ನಣ್ಣವರು ಬಹಳ ಕೋಆಪರೇಟಿವ್ ಫೆಡರಲಿಸಂ ಅಂತ ತುಂಬಾ ಮಾತಾಡಿದ್ರಲ್ಲ, ಈ ಅಡ್ವರ್ಟೈಸ್ಮೆಂಟ್ ಅದು ಉದಾಹರಣೆನಾ?
ಒಂದ್ ನಿಮಿಷ ಸುರೇಶ್ ಕುಮಾರ್, ಸುರೇಶ್ ಕುಮಾರ್, ಒಂದ್ ನಿಮಿಷ ಸುರೇಶ್ ಕುಮಾರ್, ಒಂದ್ ನಿಮಿಷ.
ಹೇಳಿ. ಬಹಳ ಎಷ್ಟೆಲ್ಲ ಅವರು ಕೋಆಪರೇಟಿವ್ ಫೆಡರಲಿಸಂ ಅಂತಂದ್ರೆ
ಖಂಡಿತವಾಗಿ ಉದಾಹರಣೆ
ಸರ್, ಒಂದ್ ನಿಮಿಷ.
ಅಂಡ್
ಇವತ್ತು ಯಾವ
ದಿನೇಶ್ ಗುಂಡೂರಾವ್
ಯತ್ನಾಳ್ ಅವ್ರು ಹೇಳಿದ್ದು 100ಕ್ಕೆ 100 ಸತ್ಯ.
ರೀತಿ
ಸಚಿವರೇ ಸರ್,
ಕೇಂದ್ರ ಸರ್ಕಾರದ ವಿರುದ್ಧ ಒಬ್ಬ ರಾಜ್ಯ ಸರ್ಕಾರ
ಖಂಡಿತ ಉದಾಹರಣೆ ಇದು,
ಪ್ರಿಯಾಂಕಾ
ಹೇಗೆ ಈ ರೀತಿ ಪ್ರಚಾರ ಮಾಡ್ಲಿಕ್ಕೆ ಸಾಧ್ಯ
ಹೇಳ್ತೀನಿ,
ಎಕ್ಸಾಕ್ಟ್ಲಿ ಸರ್, ನೀವು ಹೇಳ್ತಾ ಇದ್ದೀರಲ್ಲ,
ಹೇಳಿ?
ಖಂಡಿತ ಉದಾಹರಣೆ.
it is an
ಅಲ್ಲಿ
ಎಕ್ಸಾಮ್
example how you
ಒಂದು
ಅದಕ್ಕೋಸ್ಕರನೇ.
violated the federal structure.
ಸರ್ಕಾರ ಒಂದು ಸರ್ಕಾರ ವಿರುದ್ಧ
ಹೌದು.
Article 21, Article 258.
ಅದನ್ನ no, it is a political
ಅವ್ರು ಮಾತಾಡಿ ಆಗ್ಲಿ, ಅವ್ರು ಮಾತಾಡಿ ಆಗ್ಲಿ, let them talk.
ನಾವು ಉತ್ತರ ಕೊಡ್ತೀನಿ.
statement.
ಮಾತಾಡಿ ಆಗ್ಲಿ.
A government cannot make a political statement.
O, Mahatma Gandhi ಹೆಸರು ತೆಗೆದ್ಬಿಟ್ಟು VB Gramji ಅಂತ ಇಡೋದು ಪೊಲಿಟಿಕಲ್
Government cannot make a political statement.
ಆಯ್ತು
ಅಲ್ಲ, political ಅಲ್ಲ.
Yes, 100% political.
ಈ ಅಡ್ವರ್ಟೈಸ್ಮೆಂಟ್ Political.
ನೀವು
ಇದು
ಉದ್ಯೋಗ ಹಕ್ಕನ್ನ ಕಸ್ಕೊಳ್ಳೋದು ಪೊಲಿಟಿಕಲ್ ಅಲ್ಲ,
ಅಧ್ಯಕ್ಷರೇ, ಇವರು ಮಹಾತ್ಮ ಗಾಂಧಿ ಹೆಸರಿಗೆಲ್ಲ
ನೀವು ನೀವು
ಸುರೇಶ್ ಕುಮಾರ್ ಅವರು ಅವ್ರು ಮಾತಾಡಿ
ನಕಲಿ ಗಾಂಧಿ
ಪೊಲಿಟಿಕಲ್ ಅಲ್ಲ.
ಮುಗಿಸ್ಲಿ, let them talk.
ಮಾಡ್ತಾ ಇದ್ದಾರೆ
ಹೇಳ್ತೀನಿ, ನೀವು ಮಾತಾಡಿ, ಹೇಳ್ತೀನಿ ನಾನು.
ಸರ್, ಒಂದ್ ನಿಮಿಷ. ಮಾನ್ಯ ಅಧ್ಯಕ್ಷರೇ,
ನೀತಿ ಆಯೋಗ ಮೀಟಿಂಗ್ ಹೋಗಲ್ಲ, ನೀತಿ ಆಯೋಗ ಸಭೆಗೆ ಹೋಗೋದಿಲ್ಲ,
ಆ ಮಾತಾಡಿ ಆಗ್ಲಿಪ್ಪ,
ಸುರೇಶ್ ಕುಮಾರ್
ಇಲ್ಲಿ ಬಂದು ಹಿಂಗ್ ಕೂಗಾಡ್ತೀರಾ ಇನ್ನೇನ್ ಮತ್ತೆ?
ಅಡ್ವೈಸರಿ ಕಮಿಟಿ, ಫೈನಾನ್ಸ್ ಕಮಿಷನ್.
ಇದು ನೀತಿ
ಮುಗಿಲಿ.
ಈಗ ಸರ್,
ಆಯೋಗಕ್ಕೆ ಹೋಗದೆ ಅನೀತಿನ ಪ್ರಕಟಿಸ್ತಾ ಇದೆ.
ನೀವು
ಪ್ಲಾನಿಂಗ್ ಕಮಿಷನ್
ಸರ್, ಒಂದ್ ನಿಮಿಷ
ಮಾತಾಡಿದ್ದೀರಿ, ಒಂದಾಗೆ ಸುಮ್ಮನೆ ಮಾತಾಡ್ಲಿ, ಮತ್ತೆ ಉತ್ತರ ಕೊಡಿ.
ಯಾಕ್ರಿ ನೀವು ವಿಸರ್ಜನೆ ಮಾಡ್ಬಿಟ್ಟು ನೀತಿ ಆಯೋಗ ಮಾಡಿದ್ ನೀವು? ನೀತಿ ಆಯೋಗ ಈಗ ಪ್ಲಾನಿಂಗ್ ಕಮಿಷನ್ ಅಲ್ಲಿ ಏನೇ ಪಾಸ್ ಆದ್ರೂ ಕೂಡ ಫೈನಾನ್ಷಿಯಲ್ ಬೈಂಡಿಂಗ್ ಇರ್ತಾ ಇತ್ತು
ಇವನು ಏನ್ ಸರ್? ಸುರೇಶ್ ಕುಮಾರ್, ಒಂದೇ ನಿಮಿಷ
One second.
Mister Suresh Kumar. But NITI Aayog is only advisory, it is not bound by finance department.
sir.
ಗೊತ್ತಾ ನಿಮ್ಗೆ?
ಆಯ್ತಲ್ಲ ಸರ್, ಈಗ ಕೇಂದ್ರ ಸರ್ಕಾರ ಮಾಡಿದಂತ, ಇರ್ರಿ ಒಂದ್ ನಿಮಿಷ, ಕೇಂದ್ರ ಸರ್ಕಾರ ಮಾಡಿದಂತ ಒಂದು ಕಾಯ್ದೆಯನ್ನ ರಾಜ್ಯ ಸರ್ಕಾರ ತನ್ನ ಇಲಾಖೆಯ ಹಣದಿಂದ ಇವತ್ತು ಅಡ್ವರ್ಟೈಸ್ಮೆಂಟ್ ಅನ್ನ ಕೊಟ್ಟಿದೆ. ಆಯ್ತು, ಇವರು ಅದಕ್ಕೇನೋ ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ನಾನು ಕೇಳ್ತೀನಿ ನಿಮ್ಗೆ, ನಾಳೆ ರಾಜ್ಯ ಸರ್ಕಾರದ ಯಾವ್ದೋ ಒಂದೆರಡು ಕಾನೂನು ಬರುತ್ತೆ, ನಮ್ಮದೇ ಬೆಂಬಲಿತ ಗ್ರಾಮ ಪಂಚಾಯತಿಗಳಿದೆ, ನಮ್ಮ ಗ್ರಾಮ ಪಂಚಾಯಿತಿಯ ಜಿಲ್ಲಾ ಪಂಚಾಯಿತಿಗಳು, ನಗರಸಭೆಗಳಿದೆ. ನಾವಲ್ಲಿ ರಾಜ್ಯ ಸರ್ಕಾರದ ಈ ಕಾಯ್ದೆಯನ್ನು ಒಪ್ಕೊಳ್ಳಲ್ಲ ಅಂತೇಳಿ ಗ್ರಾಮ ಪಂಚಾಯಿತಿಗಳು, ನಗರಸಭೆಗಳು ಅಡ್ವರ್ಟೈಸ್ಮೆಂಟ್ ಹಾಕ್ಲಿಕ್ಕೆ ನಾವು ಅನುಮತಿ ಕೊಡ್ತೀರಾ? ನಾವು PDOಗಳಿಗೆ ಹೇಳಿ ಅಡ್ವರ್ಟೈಸ್ಮೆಂಟ್ ಮಾಡಿಸ್ತೀವಿ, ಒಪ್ಕೋತೀರಾ ನೀವು? ಗ್ರಾಮೀಣ ಅಭಿವೃದ್ಧಿ ಇಲಾಖೆ ಬಿಲ್ ಮಾಡಿಸ್ತೀರಾ?
ಆಯ್ತು, ಹೋಗಿ, ನಿಮ್ಗೇನಾಗಿದೆಪ್ಪ?
ಆ
ಸರ್ಕಾರ ನಮ್ಮ ಪಿಡಿಒಗಳಿಗೆ ಹೇಳಿ, ನಮ್ಮ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಯಾವ್ದೋ ರಾಜ್ಯ ಸರ್ಕಾರದ ಯೋಜನೆಗೆ ನಮ್ದು ವಿರೋಧ ಇದೆ ಅಂತೇಳಿ ನಮ್ಮ ನಗರಸಭೆ ಅಡ್ವರ್ಟೈಸ್ಮೆಂಟ್ ಅನ್ನು ಮಾಡ್ಲಿಕ್ಕೆ ನಿಮ್ PDO ನಿಮ್ಮ ಆಯುಕ್ತರು ಒಪ್ತಾರ?
ಪಂಚಾಯತಿ ಮಣ್ಣು ಕೊಡತ್ತೀರಿ, ನೀವೇನ್ ಮಾಡತ್ತೀರಿ?
ಒಕ್ಕೂಟದ ವ್ಯವಸ್ಥೆ ಅಂದಾಗ ಒಂದಕ್ಕೊಂದು ಲಿಂಕ್ ಇದು. ನೀವು ರಾಜ್ಯ ಸರ್ಕಾರದ ಕಾನೂನನ್ನ ಹೆಂಗೆ ಪುರಸಭೆ ಗ್ರಾಮ ಪಂಚಾಯತಿಗಳನ್ನ ಒಪ್ಕೊಳ್ಳುತ್ತಾ ಕೇಂದ್ರ ಸರ್ಕಾರದ ಕಾನೂನನ್ನು ಒಪ್ಕೋಬೇಕು. ನಿಮ್ ಪಾರ್ಟಿ ಒಪ್ತಲೇ ಇರ್ಬೋದು, ಸರ್ಕಾರ ಒಪ್ಕೋಬೇಕು.
ಹಾಗೇನಿಲ್ಲ ಮಾನ್ಯ ಅಧ್ಯಕ್ಷ, ಅವ್ರು ಹೇಳಿದ್ದೆಲ್ಲ ಒಪ್ಕೊಳ್ಬೇಕು ಅಂತ ಎಲ್ಲಿದೆ
ಆಯ್ತು, ಒಂದ್ ಸೆಕೆಂಡ್ ಉತ್ತರ ಕೊಡಿ.
ಆಯ್ತು, ನಿಮ್ ಸರ್ಕಾರದ ಅಡ್ವರ್ಟೈಸ್ಮೆಂಟ್ ಕೊಡಿ.
ಕಾನೂನು?
ಆಯ್ತು, ಹೇಳಿದ್ರಲ್ಲ, ಈಗ ಉತ್ತರ ಕೊಡ್ಲಿ.
ಸರ್ಕಾರಕ್ಕೆ ಸ್ವಾಯತ್ತತೆ ಇದೆ, ಕೇಂದ್ರ ಸರ್ಕಾರ ಮಾಡಿದ್ದೆಲ್ಲ ಒಪ್ಕೊಳ್ಬೇಕು ಅಂತ ಏನಿಲ್ಲ.
ನಾಳೆ ಮಾನ್ಯ ಅಧ್ಯಕ್ಷರೇ, ನಾನು ನಾಳೆ
ಅಧ್ಯಕ್ಷರೇ,
ಯಾವ ಲೋಕದಲ್ಲಿ ನೀವು?
ಸುನೀಲ್ ಕುಮಾರ್ ಇಡೀ ರಾಜ್ಯದಲ್ಲಿ
ಸರ್ ಒಂದೇ ನಿಮಿಷ, ಒಂದೇ ನಿಮಿಷ. ನಾಳೆ ನೀವು
ಅಂತಾನೂ ಇಲ್ಲ.
ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ಇದನ್ನ ಹೆಂಗ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀರಾ, ನಾಳೆ ನನ್ನ ಕ್ಷೇತ್ರದಲ್ಲಿ ನನ್ನ ಬಿಜೆಪಿ ಬೆಂಬಲಿತ 25 ಗ್ರಾಮ ಪಂಚಾಯತಿಗಳಿದೆ, ಮುನ್ಸಿಪಾಲಿಟಿಗಳಿದೆ, ಪಟ್ಟಣ ಪಂಚಾಯತಿಗಳಿದೆ.
ಹಾಗೇನಿಲ್ಲ, ನಾವು ಒಪ್ಕೊಳ್ಬೇಕಂತ ಹೋರಾಟ ಮಾಡಿ.
ನಾವು ರಾಜ್ಯ ಸರ್ಕಾರದ ವಿರುದ್ಧ ಒಂದ್ ನಿರ್ಣಯ ಮಾಡಿ ಅಡ್ವರ್ಟೈಸ್ಮೆಂಟ್ ಕೊಡ್ತೀವಿ, ನೀವು ಒಪ್ಪಿಗೆ ಕೊಡ್ತೀರಾ ಅದಕ್ಕೆ?
ಕೂತ್ಕೊಳ್ಳಿ, ಅವ್ರು ಉತ್ತರ ಕೊಡ್ತಾರೆ, ಉತ್ತರ
ಎಷ್ಟು ದುಡ್ಡು ಕೊಡ್ತೀರಾ ಅದಕ್ಕೆ ನೀವು?
ಅಧ್ಯಕ್ಷರೇ,
ಕೊಡ್ತಾರೆ.
ನಿಮ್ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು ಇದನ್ನ
ಮನ್ರೇಗಾ ಚೇಂಜ್ ಮಾಡಿದ್ವಿ ಒಪ್ತಾರ?
ಆಯ್ತು, ಹೇಳಿದ್ರಲ್ಲ ಈಗ.
ತಗೊಂಡು.
ಅಲ್ಲ ಮಾನ್ಯ ಸಭಾಧ್ಯಕ್ಷರೇ, ಒಂದೇ ನಿಮಿಷ, ಒಂದೇ ನಿಮಿಷ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ
ಮಾನ್ಯ ಸಭಾಧ್ಯಕ್ಷರೇ,
ಹಾಗಿದ್ರೆ ನಾನು ಮಾತಾಡ್ತೀನಿ.
ಅಧ್ಯಕ್ಷರೇ,
ಮಹಾತ್ಮ ಗಾಂಧಿ ಬಗ್ಗೆ ಮಾತನಾಡ್ತಕ್ಕಂಥವ್ರು ಇವರು 650 ಬಾರ್ ಲೈಸೆನ್ಸ್ ಕೂಡ ಕೊಟ್ಟಿದ್ದಾರೆ.
ಸಂಬಂಧಪಟ್ಟಂತ Priyank Kharge ಸಾಹೇಬ್ರು ಉತ್ತರ ಕೊಡ್ಲಿ, ಅವಾಗ ನೀವು ಮಾತಾಡ.
ಇವ್ರು ಮಹಾತ್ಮ ಗಾಂಧಿ ಬಗ್ಗೆ ಮಾತನಾಡ್ತಕ್ಕಂಥ ಯೋಗ್ಯತೆ ಸರ್ಕಾರಕ್ಕಿದೆ, ಅದನ್ನು ಉತ್ತರ ಕೊಡ್ಲಿ. ಬಾರ್ ಲೈಸೆನ್ಸ್ ಕೂಡ ಕೊಟ್ಟಿದ್ದಾರೆ, ಇವ್ರು ಮಹಾತ್ಮ ಗಾಂಧಿ ಬಗ್ಗೆ ಮಾತಾಡ್ತಾರೆ, ಏನ್ ಯೋಗ್ಯತೆ ಇದೆ ಅವ್ರು ಮಾತನಾಡಕ್ಕೆ?
ಸಪ್ರೇಟ್. ಆಯ್ತು
ಗುಜರಾತ್ ನಲ್ಲಿ ಅನಧಿಕೃತವಾಗಿ ಎಷ್ಟು ಮಾರಾಟ ಆಗ್ತಾ ಇದೆ ತಿಳ್ಕೊಳ್ಳಿ. ಮದ್ಯ ಮಾರಾಟ.
ಪ್ರಿಯಾಂಕ್, ಒಂದ್ ಸೆಕೆಂಡ್ ಎತ್ತರ ಹೇಳಿ.
ಈಗ ಮಾನ್ಯ ಅಧ್ಯಕ್ಷ, ಸಭಾಧ್ಯಕ್ಷ, ಒಂದ್ ನಿಮಿಷ,
ಸರ್, ಇಲ್ಲಿ ಮಾತಾಡ್ರಿ ಸರ್. ಈ ಕರ್ನಾಟಕದ ಮಾತನಾಡ್ದಿದೆ, ಕರ್ನಾಟಕದ ಮಾತಾಡಿ ಸರ್.
ಒಂದ್ ನಿಮಿಷ ಅಧ್ಯಕ್ಷರೇ.
ಆಯ್ತು,
ಈಗ ಒಕ್ಕೂಟದ ವ್ಯವಸ್ಥೆ ಬಗ್ಗೆ
ಅಧ್ಯಕ್ಷರೇ, ಇವರು ಮಹಾತ್ಮ ಗಾಂಧಿಗೆ ಗೌರವ ಕೊಡ್ಬೇಕಲ್ಲ, ನಕಲಿ ಗಾಂಧಿಗೆ ಗೌರವ ಕೊಡೋದ್ರ ಸಲುವಾಗಿ ಈ ಒಂದು ಮನ್ರೇಗಾವನ್ನು ಎಬ್ಬಿಸ್ತಾ ಇದ್ದಾರೆ.
ಯತ್ನಲ್ಲಿ ಏನ್ ಹೇಳ್ತಾರೆ? ಆಯ್ತು,
ಇವತ್ತು ಗಾಂಧಿ ಬಗ್ಗೆ ಇವ್ರ ಗೌರವ ಇಲ್ಲ, ಗಾಂಧಿನ ದಿನಾಲು ಕೊಲೆ ಮಾಡ್ತಾ ಇದ್ದಾರೆ.
ಅಲ್ಲ
ಆದ್ರೆ ಈ ದೇಶದಲ್ಲಿ ನಕಲಿ ಗಾಂಧಿ ಕುಟುಂಬ ಏನಿದೆ
ಅಲ್ಲ, ಅವ್ರು ಉತ್ತರ ಕೊಡ್ಲಿ.
ಈಗ ಸುನಿಲ್ ಕುಮಾರ್ ಅವರು
ಅದನ್ನು ಖುಷಿ ಪಡಿಸಲಿಕ್ಕೆ ಕೆಲಸ ಮಾಡ್ತಾರೆ.
ಆಯ್ತು, ಯತ್ನಾಳ್ ಕೂತ್ಕೊಳ್ಳಿ.
ಕಾನೂನುಗಳು ಒಪ್ಕೊಳ್ಳಿ, ಕಾನೂನುಗಳು ಅಲ್ಲೇ ಒಂದ್ ನಿಮಿಷ ರೆಡ್ಡಿ ಅವರೇ
ಮಹಾತ್ಮ ಗಾಂಧಿ ಅವ್ರ ಹೆಸರಿಗೆ ತೆಗೆದವರು ಇವ್ರ ಕಡೆಯಿಂದ ಏನ್ ಹೇಳ್ಕೋಬೇಕು?
ನೀವು ಉತ್ತರ, ಅವ್ರು ಉತ್ತರ ಕೊಡ್ಲಿ, ಮತ್ತೆ ಚರ್ಚೆ ಆಗ್ಲಿ.
ಸರ್, ಈಗ ಸುನಿಲ್ ಕುಮಾರ್ ಅವರು ಕಾನೂನು ಒಪ್ಕೊಳ್ಳೇಬೇಕು ಅಂತ ಹೇಳಿದ್ರು.
ಉತ್ತರ
ಈಗ ಈ ದೇಶದಲ್ಲಿ ಫಾರ್ಮ್ ಲಾಗಳು ಮಾಡಿದ್ರು, ಯಾರು ಒಪ್ಕೊಂಡ್ರ ಅಲ್ಲ ಆ ಮೂರು ಕಾನೂನುಗಳನ್ನ? ಇಡೀ ದೇಶದ ವಿರೋಧ ಆಗ್ಲಿಲ್ವಾ? ನಾವು ವಿರೋಧ ಮಾಡ್ಲಿಲ್ವಾ? ಇಲ್ಲಿ ಎಲ್ಲ ಕಡೆ ಗಲಾಟೆ ನಡೀಲಿಲ್ವಾ?
ಸರ್, ರಾಜಕೀಯವಾಗಿ ವಿರೋಧ ಮಾಡ್ಕೊಳ್ಳಿ, ರಾಜಕೀಯವಾಗಿ ವಿರೋಧ ಮಾಡ್ಕೊಳ್ಳಿ.
ಕೇಂದ್ರ ಸರ್ಕಾರ ವಾಪಸ್ ತಗೊಳ್ಳಿಲ್ವಾ? ನೋಡ್ರಿ, ವ್ಯವಸ್ಥೆಯಲ್ಲಿ
ನೀವು
ಸರ್ಕಾರಿ ಅಧಿಕಾರ
ಯಾವಾಗ ಅನ್ಯಾಯ ಆಗುತ್ತೆ,
ಪಾರ್ಟಿ ಯಾಕೆ ಮಾಡಿ ಸರ್?
ಸರ್ಕಾರಕ್ಕೆ
ಸರ್ಕಾರ
ಮಾತಾಡ್ಬೇಡಿ.
ಅನ್ಯಾಯ ಯಾವಾಗ
ಮಾಡಿ.
ಅಡ್ವರ್ಟೈಸ್ಮೆಂಟ್ ಸರ್ಕಾರದಿಂದ ಯಾಕೆ ಕೊಟ್ಟರು?
ಆಗುತ್ತೆ, ಒಂದ್ ನಿಮಿಷ ಕೇಳಿ,
ನಿಮ್ ಪಾರ್ಟಿ ನಮ್ಮನ್ನ
ಯಾಕೆ
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ರಾಜಭವನ ಮಾಡಿಲ್ಲ, ನಾವು ವಿರೋಧ ಮಾಡ್ಲಿಲ್ಲ ಅದಕ್ಕೆ.
ವಿರೋಧ
ಕೇಳಿ, ಒಂದ್ ನಿಮಿಷ ಕೇಳಿ,
ನೀವು ರಾಜಭವನಕ್ಕೆ
ಮಾಡುತ್ತೆ ಅದನ್ನು.
ಇದೇ ಅವರೇ ವಿರೋಧ
ಹೋದಾಗ ನಾವು ವಿರೋಧ ಮಾಡ್ಲಿಲ್ಲ.
ಇಲ್ಲ ಒಂದ್ ನಿಮಿಷ ಕೇಳಿ.
ಪಕ್ಷದಾಗಿದ್ರೆ ಇದು ಬೋರೇಗೌಡನ ಒಕ್ಕೂಟ ಅಂತ ಹೇಳ್ತಿದ್ರು.
ಅಧಿಕೃತವಾಗಿ ನಾವು ಅದನ್ನ ವಿರೋಧ ಮಾಡುದು, ಅಸೆಂಬ್ಲಿಯಲ್ಲಿ ವಿರೋಧ ಮಾಡುದು, ಸಾಕಷ್ಟು ರಾಜ್ಯಗಳಲ್ಲಿ ವಿರೋಧ ಆಯ್ತು. ದೆಹಲಿಯಲ್ಲಿ ಒಂದ್ ವರ್ಷ ಕಾಲ ರೈತರು ವಿರೋಧ ಮಾಡುದು, ನೀವು ಅವ್ರು ತಿರುಗಿ ಕೇರೆ ಮಾಡ್ಲಿಲ್ಲ ನೀವು.
ಯಾವ ಸರ್ಕಾರ ಅಡ್ವರ್ಟೈಸ್ಮೆಂಟ್ ಕೊಡ್ತೇ ಹೇಳ್ರಿ, ಯಾವ ಸರ್ಕಾರ ಅಡ್ವರ್ಟೈಸ್ಮೆಂಟ್ ಕೊಡ್ತೇ ಹೇಳಿ?
ಕೊನೆಗೆ ಅಂತಿಮವಾಗಿ ಒಂದ್
ಆಯ್ತಪ್ಪ,
ಸರ್ಕಾರದ
ನಿಮಿಷ ಕೇಳಿ, ಒಂದ್
ಅವ್ರು
ಇಲಾಖೆಯಿಂದ
ನಿಮಿಷ ಕೇಳಿ,
ಹೇಳಿದ್ರೆ ಕೇಳಿ, ಹೇಳ್ದವ್ರು ಕೇಳಿ.
ಅಡ್ವರ್ಟೈಸ್ಮೆಂಟ್
ಈಗ
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ ಕೇಳಿ.
ಕೊಡಕ್ಕಾಗತ್ತೆ, ಜಾಹೀರಾತು ಕೊಡಕ್ಕಾಗತ್ತೆ?
ಯಾವಾಗ ಒಂದು ಕಾನೂನು ರಾಜ್ಯಕ್ಕೆ ಮಾರಕ ಆಗತ್ತೆ, ಯಾವಾಗ ಒಂದು ಕಾನೂನು ರಾಜ್ಯ ಹಿತಾಸಕ್ತಿ ವಿರುದ್ಧ ಇದೆ, ಅದ್ರ ಬಗ್ಗೆ ನಾವು ಮಾತಾಡಕ್ಕೆ ನಮ್ಗೆ ಹಕ್ಕಿಲ್ಲ ಅಂತ ಹೇಳಿದೆ, ಹೇಳೋದಕ್ಕೆ ಹಕ್ಕಿಲ್ಲ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಮತ್ತಿನ್ನೇನು? ಇವತ್ತು ನಿಮ್ಮ
ವ್ಯವಸ್ಥೆನ
ಇವತ್ತು
ಮಾತಾಡಿ ಮುಗಿಸಿ, ಮತ್ತೆ ಮಾತಾಡಿ.
ನಿಮ್ಮ ಗ್ರಾಮ ಪಂಚಾಯತಿಗೆ ಹೋಗಿ ನಿಮ್ಮ ಯಾರು ನಿಮ್ಮ ಆಡಳಿತದ ಗ್ರಾಮ ಪಂಚಾಯತ್ ಸಭಾಧ್ಯಕ್ಷರೇ, ಅವರ ಆಡಳಿತದ ಗ್ರಾಮ ಪಂಚಾಯತಿಗೆ ಅವ್ರು ಹೋಗ್ಲಿ, ಅವ್ರಿಗೆ ಅಲ್ಲಿ ಹೋಗಿ ಹೇಳಿ ಕೇಂದ್ರ ಸರ್ಕಾರ.
ರಾಜಕೀಯವಾಗಿ ಯೂಸ್ ಮಾಡ್ತಾ ಇದ್ದೀರಿ.
ಡಿಬೇಟ್ ಆಗ್ಲಿ.
ಒಂದ್ ನಿಮಿಷ ಕೇಳಿ ಶೆಟ್ಟಿ ಅವರೇ, ಒಂದ್ ನಿಮಿಷ ಕೇಳಿ. ಅಲ್ಲ, ಈಗ ಸುನಿಲ್ ಅವ್ರು ಹೇಳಿದಾಗೆ ಅವರ ಗ್ರಾಮ ಪಂಚಾಯತಿಗೆ ಹೋಗ್ಲಿ, ಅಲ್ಲಿ ಹೋಗ್ಬಿಟ್ಟು ನೋಡಿ, ಹಿಂದೆ ಕೇಂದ್ರ ಸರ್ಕಾರ 100% ದುಡ್ಡು ಕೊಡ್ತಾ ಇತ್ತು, ಈಗ ಕೇಂದ್ರ ಸರ್ಕಾರ 60% ಮಾತ್ರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದರ ಪರವಾಗಿ ನಾವು ನಿಲ್ಬೇಕು ಅಂತ ಅವ್ರು ಹೋಗಿ ಹೇಳಿ ಮಾನ್ಯ ಸರ್.
ಆಯ್ತು, ಹೇಳ್ತೀವಿ. 100 ದಿವಸ 125 ದಿವಸ ಮಾಡಿದ್ದಾರೆ.
ಮಾತಾಡ್ಲಿ.
ನಾವು ಹೇಳ್ತೀವಿ.
ಆಯ್ತು, ಒಂದ್ ಸೆಕೆಂಡ್. ಆಯ್ತು.
ಮಾಡಿ.
ಸಭಾಧ್ಯಕ್ಷರೇ,
ಅಡ್ವರ್ಟೈಸ್ಮೆಂಟ್ ಕೊಡಿ,
ಸರಿ ಇದೆ ಸಭಾಧ್ಯಕ್ಷರೇ, ಇವರು
ನೀವು ಅಷ್ಟೇ ಮಾತಾಡಿ.
ಮಾತಾಡ್ಲಪ್ಪ, ಅವ್ರು ಮಾತಾಡ್ಲಿ.
ನೀವು ಅದನ್ನೇ ಮಾತಾಡಿ. ನಾವು 60 ರೆಡಿ ಇದ್ದೀವಿ. ನಾವು ರಾಜ್ಯದ ಜನರ ವಿರುದ್ಧವಾಗಿದ್ದೀವಿ. ನಾವು ಈ ಕಾರ್ಯಕ್ರಮದ ವಿರುದ್ಧವಾಗಿದ್ದೀವಿ.
ಕೊಡಿ,
ನರೇಗಾ ಬೇಡ ಅಂತ ನೀವು ಮಾತಾಡಿ ಅಷ್ಟೇ.
ನೀವು
ಆಯ್ತು, ಒಂದ್ ಸೆಕೆಂಡ್.
ಸರ್ಕಾರ ಕೇಂದ್ರ ಸರ್ಕಾರ ಇದೆ ಅಂತ ಹೇಳಿ.
ಒಂದ್ ಸೆಕೆಂಡ್. ಕೂತ್ಕೊಳ್ಳಿ. ಶರಣ್ ಪ್ರಕಾಶ್ ಪಾಟೀಲ್ ಅವ್ರು ಉತ್ತರ ಕೊಡ್ಲಿ. ಉತ್ತರ
ಆಮೇಲೆ ನೀವು ಹೇಳಿ
ನೀವು ಮಾತಾಡಿ. ನೀವು ಮಾತಾಡಿ. ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಈಗ
ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷ
sir,
Sharan Prakash Patil.
Sir, doctor Saheb,
You can't dictate terms to the government.
ಈಗ ಪ್ರಶ್ನೆ ಇರೋದು ಸರ್, ಪ್ರಶ್ನೆ ಇರೋದು ಒಕ್ಕೂಟದ ವ್ಯವಸ್ಥೆದು ವೈಲೇಷನ್ ಆಗಿದೆ.
ಉತ್ತರ ಕೊಡ್ಲಿ. ವೇಟ್.
ಏನು ಕೇಂದ್ರ ಸರ್ಕಾರ ಏನ್ ಹೇಳ್ತಾ ಇದೆ ಅದನ್ನ ನಾವು ಒಪ್ಕೋಬೇಕು, ಕೈ ಕಟ್ಕೊಂಡು ಅಂತ ಹೇಳ್ತಾ ಇದ್ರೆ ಅದ್ರ ವಿರುದ್ಧ ಮಾತನಾಡಬಾರ್ದು, ಅಡ್ವರ್ಟೈಸ್ಮೆಂಟ್ ಕೊಡಬಾರ್ದು ಇಲಾಖೆಯಿಂದ ಅಂತ ಹೇಳ್ತಾ ಇದ್ದಾರೆ. ಈಗ ಸುನಿಲ್ ಅವ್ರು ಮಾತನಾಡಬೇಕಾದ್ರೆ ಪಂಚಾಯತಿಗೆ ನಾವು ಹಿಂಗೆ ವಿರುದ್ಧವಾಗಿ ರಾಜ್ಯ ಸರ್ಕಾರ
ಅಧ್ಯಕ್ಷರೇ, ನಾವು ಹೇಳ್ತಾ ಇರೋದು ಅಡ್ವರ್ಟೈಸ್ಮೆಂಟ್ ಬಗ್ಗೆ
ಯಾಕೆ ಮಾತಾಡೋದಿಲ್ಲ ನೀವು?
ವಿರುದ್ಧವಾಗಿ ಕೇಳಿದ್ರು.
ಷಡಕ್ಷರ.
ಡೈರೆಕ್ಷನ್ಸ್ ಇಶ್ಯೂ ಮಾಡ್ಲಿಕ್ಕೆ ಆಗೋದಿಲ್ಲ. ಕೇಂದ್ರ ಸರ್ಕಾರದಿಂದ Panchayat Raj Act is very tight. We can only advise. ಅವರು ಇಷ್ಟ ಇದ್ರೆ ಪಂಚಾಯತ್ನಲ್ಲಿ ಇಟ್ಕೊಂಡು ಮಾಡ್ತಾರೆ, ಇಲ್ಲಾಂದ್ರೆ ಬಿಡ್ತಾರೆ. ಆಮೇಲೆ ಪಂಚಾಯತ್ ಹಣ ಖರ್ಚು ಮಾಡಬೇಕು ಅಂದ್ಬಿಟ್ಟು ಅವ್ರದ್ದಾದಂಥ ಮಾನದಂಡ ಇದೆ, ನಂಬರ್ 1. ನಂಬರ್ 2, ಈಗ ತಾವು ಕೇಳಿದ್ರಿ ಕೇಂದ್ರ ಸರ್ಕಾರ ಇದು ಒಂದು ಕ್ರಾಂತಿಕಾರಿ ಕಾಯ್ದೆ ತಂದಿದೆ, ಇದು ಅನುಷ್ಠಾನ ತರಬೇಕು ಅಂತ. What does article 258 say sir? ಬಹಳ ಸ್ಪಷ್ಟವಾಗಿ ಆರ್ಟಿಕಲ್ 258 ಏನ್ ಹೇಳ್ತದೆ ಅಂದ್ರೆ, ಕೇಂದ್ರ ಪುರಸ್ಕೃತ ಯೋಜನೆಯನ್ನ ನೀವು ರಾಜ್ಯ ಸರ್ಕಾರದ ಮೇಲೆ ಮ್ಯಾಂಡೇಟ್ ಮಾಡ್ತಾ ಇದ್ದಾಗ ನೀವು
ಅಧ್ಯಕ್ಷರೇ, ನಾವು ಕೇಳಿದ ಪ್ರಶ್ನೆ ಬರೀ ಅಡ್ವರ್ಟೈಸ್ಮೆಂಟ್ ಅಷ್ಟೇ.
To be your partners financially. 50-50 ಇರ್ಬೋದು, 60-40 ಇರ್ಬೋದು, 90-10 ಇರ್ಬೋದು.
ಅಧ್ಯಕ್ಷರೇ,
ನೀವು ರಾಜ್ಯ ಸರ್ಕಾರ ಜೊತೆ ಕನ್ಸಲ್ಟೇಷನ್ ಮಾಡಬೇಕು.
ಈಗ ಕರ್ನಾಟಕ ಸರ್ಕಾರದಿಂದ
ಅಕಸ್ಮಾತ್ ರಾಜ್ಯ ಸರ್ಕಾರ ಅದನ್ನ ತಿರಸ್ಕಾರ ಮಾಡಿದ್ರೆ Chief Justice of India
ಕಾಂಗ್ರೆಸ್ ವಾಲಾ ಚೋರ್ ಹೈ.
ಈ ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡ್ಲಿ.
ಅಧ್ಯಕ್ಷರೇ,
ಈ ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡ್ಲಿ.
ಅವರು ಪಾಸ್ ಮಾಡಬೇಕು.
ಏನ್ ಪ್ರಾಬ್ಲಮ್? ಕೂತ್ಕೊಳ್ಳಿ ಈಗ, ಉತ್ತರ ಕೊಡ್ಬೇಕಲ್ಲ.
ನಾವು ಸುಮ್ಮನೆ ಬಿಡ್ರಿ.
ಇದು ಈಗ ಒಕ್ಕೂಟ
ನೀವು ಬರ್ತಾರೆ, ಕೂತ್ಕೊಳ್ಳಿ. ಏನ್ ಮಾತಾಡ್ತೀರಿ?
ಅಲ್ಲ, ನರೇಗಾದ ಚರ್ಚೆ ಮಾತಾಡೋಣ.
ಏನ್ ಮತ್ತೆ ಸುಮ್ಮನೆ ಮಾತಾಡ್ತೀರಿ ನೀವು?
ಒಕ್ಕೂಟ ವ್ಯವಸ್ಥೆಯಲ್ಲಿ
ಕೂತ್ಕೊಳ್ಳಿ, ಉತ್ತರ ಕೊಡ್ಬೇಕಲ್ಲ ಅಲ್ಲಿ.
ನರೇಗಾದ ಚರ್ಚೆ ಮಾಡೋಣ.
ಅದು ಉಲ್ಲಂಘನೆ ಅಲ್ವಾ?
ಅವರು ಪೇಪರ್ನಲ್ಲಿ ಕೊಟ್ಟ ಬಗ್ಗೆ
What is Article 240?
ಸುನೀಲ್ ಕುಮಾರ್ ಮಾತಾಡಕ್ಕೆ ಅವಕಾಶ ಕೊಡಿ.
ಮಾತಾಡ್ಲಿ.
Article 240 speaks on the Financial Commission formation.
ಏನ್ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಮಾತಾಡ್ಲಿ, ಅದ್ರ ಬಗ್ಗೆ ಮಾತಾಡಿ.
Finance Commission ಅವರು ನಮ್ಮ ಟ್ಯಾಕ್ಸಸ್ ಎಷ್ಟು ಡೆವಲ್ವ್ ಮಾಡಬೇಕು, ಕನ್ಸಾಲಿಡೇಟ್ ಫಂಡ್ ಆಫ್ ಇಂಡಿಯಾಗೆ ಎಷ್ಟು ಹೋಗ್ಬೇಕು ಅಂದ್ಬಿಟ್ಟು ಒಂದು ರಿಪೋರ್ಟ್ ತಯಾರು ಮಾಡ್ತಾರೆ. ಆ ರಿಪೋರ್ಟ್ ಅವರು ಬಂದು ಇಲ್ಲಿ ನಮ್ಗೆ ಕೇಂದ್ರ ಸರ್ಕಾರ ಜೊತೆ ಮಾತನಾಡ್ಬೇಕಾದ್ರೆ ನಮ್ಮ ತೆರಿಗೆ ರಾಜ್ಯ ಸರ್ಕಾರದಿಂದ ಎಷ್ಟು ಬರ್ತಾ ಇದೆ, ಲೋಕಲ್ ಬಾಡೀಸ್ ಇಂದ ಎಷ್ಟು ಬರ್ತಾ ಇದೆ, ಪಂಚಾಯತ್ ಇಂದ ಎಷ್ಟು ಬರ್ತಾ ಇದೆ, ಅವೆಲ್ಲಾನು ಲೆಕ್ಕ ಹಾಕಿ CFIಗೆ ಕೊಟ್ಟು ಅಲ್ಲಿಂದ ಡಿವಲ್ಯೂಷನ್ ಆಗುತ್ತೆ. ಅಕ್ಕ ಅವರು ಕೂಡ ಇಲ್ಲಿ ಬೆಂಗಳೂರಿಗೆ ಬಂದಾಗ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದಾಗ ಎಲ್ಲೂ ಕೂಡ ಇಂಥ ಒಂದು ಕ್ರಾಂತಿಕಾರಿಯಾದಂತ ಬಿಲ್ ಬರ್ತಾ ಇದೆ, ಇದ್ರ 40% ನೀವು ಕೊಡಬೇಕಾಗಿದೆ ಅಂತ ಎಲ್ಲೂ ಉಲ್ಲೇಖ ಇಲ್ಲ. Second violation. Third violation, Article 21 directive principles. ಈ ಅಡ್ವರ್ಟೈಸ್ಮೆಂಟ್ ಹೇಳ್ತಾ ಇರೋದು.
ಸಭಾಧ್ಯಕ್ಷರೇ,
ಆಯ್ತು, ಅಲ್ಲಿಗೆ ಬರ್ತಾರೆ ಈಗ.
ಆಯ್ತು, ಈಗ ನೀವು ಒಕ್ಕೂಟ ವ್ಯವಸ್ಥೆ ಈಗ
ನಿಮ್ಗೆ ಬೇಕಾದನ್ನ ಹೇಳಲಿಕ್ಕೆ ಆಗ್ತದ? ನಿಮ್ಗೆ ಬೇಕಾದನ್ನ ಹೇಳ್ಬೇಕಾ?
ಅವ್ರ ಆಡ್ ಬಗ್ಗೆ ಹೇಳಿ, ಏನು ಮಾತಾಡ್ತಾರೆ?
ಆಯ್ತಾ, ಹೇಳ್ತಾರೆ, ನಿಮ್ಗೆ ಬೇಕಾದನ್ನ ಹೇಳಲಿಕ್ಕೆ ಆಗ್ತದ?
ಈಗ ಅಡ್ವರ್ಟೈಸ್ಮೆಂಟ್
ಅಧ್ಯಕ್ಷರೇ, ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡಿ,
ನೀವು ದುಡ್ಡು ಕೊಟ್ಟಿರೋದು
ಇವೆಲ್ಲಾನು ಕೂಡ ಉಲ್ಲಂಘನೆ ಮಾಡಿದ್ದಾರೆ ಕೇಂದ್ರ ಸರ್ಕಾರ.
ಡೈವರ್ಟ್ ಮಾಡಬೇಡಿ, ಡೈವರ್ಟ್ ಮಾಡಬೇಡಿ. ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡಿ,
ಕನ್ನಡಿಗರ ಆದಾಯ ಬೇಕು, ಕನ್ನಡಿಗರ
ಅಲ್ಲ, ಯಾರು ಕೊಟ್ಟಂತ
ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡಿ, ಸದನವನ್ನ ಡೈವರ್ಟ್ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಡಿ.
ಕನ್ನಡಿಗರ ಬೆವರು ಬೇಕು, ಕನ್ನಡಿಗರ ರಕ್ತ ಬೇಕು. ಆದ್ರೆ ಯಾವುದೇ ಒಂದು ಕಾನೂನನ್ನ ಜಾರಿಗೆ ತರಬೇಕಾದ್ರೆ ಕನ್ನಡಿಗರಿಗೆ ಕೇಳಬಾರ್ದು.
ಸನ್ಮಾನ್ಯ ಅಧ್ಯಕ್ಷರೇ, ಪಂಚಾಯತ್ ರಾಜ್
ನಾವೇನ್ ಆ IT number 1, GST number 1,
ನಾವು ಕೇಳ್ತಾ ಇರ್ತಕ್ಕಂಥದ್ದು ಸರ್ಕಾರಿ ದುಡ್ಡಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿ.
ನಾವು ರೆಡಿ ಇದ್ದೇವೆ, ನಾವು ಚರ್ಚೆ ಮಾಡ್ತೇವೆ ನಿಮ್ಮೊಟ್ಟಿಗೆ.
IT export number 1.
ಚರ್ಚೆ ಮಾಡ್ಲಿಕ್ಕೆ ನಾವು ರೆಡಿ ಇದ್ದೇವೆ, ಚರ್ಚೆ ಮಾಡ್ತೇವೆ.
ಸರ್ಕಾರಿ ಹಣವನ್ನ
ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾ?
ಅಡ್ವರ್ಟೈಸ್ಮೆಂಟ್ ಬಗ್ಗೆ ಮಾತಾಡಿ ಇಲಾಖೆ
ನೀವು
40% ನಮ್ದು
ವತಿಯಿಂದ.
ಆಡ್ ಕೊಟ್ಟಿದ್ದ ತಪ್ಪು, ಅದ್ರ ಬಗ್ಗೆ ಚರ್ಚೆ ಮಾಡಿ.
ಇರ್ಬೇಕಾದಾಗ ಯಾಕೆ ನಮ್ಗೆ ಯಾಕೆ ಒಂದು ಹಕ್ಕನ್ನ, ಕಾರ್ಮಿಕರ ಹಕ್ಕನ್ನ ಅವರು ಕಸ್ಕೊಂಡಿದ್ದಾರೆ.
ನೀವ್ ಏನ್ ಸಾಧನೆ ಮಾಡಿ ಅಂತ ಕೇಳ್ರಿ ಬೇಕಾರೆ. ಅಡ್ವರ್ಟೈಸ್ಮೆಂಟ್ ನಿಮ್ ಸಾಧನೆ ಏನಂತ ಕೇಳ್ರಿ ಅದ್ರಾಗ.
ಸರ್ಕಾರ ಹಣ ದುರುಪಯೋಗ,
73rd
ಸಭಾಧ್ಯಕ್ಷರೇ, ಸರ್ಕಾರಿ ಹಣವನ್ನ ದುರುಪಯೋಗ ಮಾಡಿದ್ದಾರೆ,
ಅದು ಬಿಟ್ಟಿದ್ರೆ ಯಾಕೆ ಇದಕ್ಕೆ ಯಾಕೆ ಬಳಸ್ತೀರಿ ಅದನ್ನ ದುಡ್ಡನ್ನ?
ಅದಕ್ಕೋಸ್ಕರ ಅದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಇದೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ, ಓದ್ಕೊಳ್ಳಿ.
ಇದ್ರ ಬಗ್ಗೆ ಉತ್ತರ ಕೊಡಿ. ಸರ್ಕಾರಿ ಹಣವನ್ನ ದುರುಪಯೋಗ ಮಾಡಿದ್ರೆ ಉತ್ತರ ಕೊಡಿ, ಇದ್ರ ಬಗ್ಗೆ ಉತ್ತರ ಕೊಡಿ, ನಿಮ್ ಪಾರ್ಟಿ ಉತ್ತರ ಕೊಡಿ.
ಸಂವಿಧಾನದ ಬಗ್ಗೆ ಗೌರವ ತೋರಿಸಿ. ಯಾವ ನಿಯಮ ಉಲ್ಲಂಘನೆ ಮಾಡಿದೀನಿ ಹೇಳ್ಬಿಡ್ಲಿ.
ಇದ್ರಲ್ಲಿ ಯಾಕೆ ಕೊಟ್ಟಿದ್ದೀರಾ?
ನಾನು ಅವ್ರು ಮಾಡಿರೋದಂತ ನಿಯಮಗಳು ಉಲ್ಲಂಘನೆ ಬಗ್ಗೆ ಹೇಳಿದೀನಿ.
ಇವರು ಸರ್ಕಾರಿ ದುಡ್ಡಿಂದ ಕೊಡ್ಲಿ, ಸರ್ಕಾರಿ ದುಡ್ಡು ಯಾಕೆ ಕೊಟ್ಟಿದ್ದಾರೆ?
ನಾನು ಯಾವ ನಿಯಮ ಉಲ್ಲಂಘನೆ ಮಾಡಿದೀನಿ ಅಂತ ಹೇಳ್ಬಿಡ್ಲಿ.
ಇವ್ರು ಪಾರ್ಟಿ ದುಡ್ಡಿಂದ ಕೊಡ್ಕೊಂಡು ಅಡ್ವರ್ಟೈಸ್ಮೆಂಟ್ ಮಾಡಿ.
Article 240, Article 258,
ಆಯ್ತಪ್ಪ,
ಎಲ್ಲ ಕಾನೂನು ಪರವಾಗಿ ಮಾಡೋದು, ಸಂವಿಧಾನ ಪರವಾಗಿ ಮಾಡೋದು, ಯಾರು ವಿರುದ್ಧವಾಗಿ ಮಾಡಲ್ಲ.
what law ದಯವಿಟ್ಟು ನನಗೆ
ನೀವು ಸರ್ಕಾರಿ ದುಡ್ಡಲ್ಲಿ ಯಾಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ?
ಆಯ್ತಪ್ಪ, ಯಾಕೆ ಬಾಬಾ ಸುಮ್ಮನೆ ಯಾಕೆ ಮಾತಾಡಿದ್ರೆ?
ಯಾಕೆ
ಕೂತ್ಕೊಳ್ಳಮ್ಮ.
ನಾಳೆನೂ ಒಂದು ಬರುತ್ತೆ, ನಾಡಿದ್ದು ಒಂದು ಬರುತ್ತೆ.
ಏನ್ರಮ್ಮ, ಏನ್ ABC ಗೊತ್ತಿಲ್ಲ, ಸುಮ್ಮನೆ ಮಾತಾಡಿದ್ರೆ ಕೂತ್ಕೊಳ್ಳಿ.
ಸಭಾಧ್ಯಕ್ಷ, ಯಾಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀರಾ?
ಅಧ್ಯಕ್ಷ, ನಾಳೆನೂ ಹಾಕ್ತೀನಿ, ನಾಡಿದ್ದು ಹಾಕ್ತೀನಿ, ಡೆಲ್ಲಿ ಪೇಪರ್ನಲ್ಲೂ ಹಾಕ್ತೀನಿ.
ಏ ಗೊತ್ತಿಲ್ಲ, ಪೇಪರ್ ಮಾತಾಡಿ ಆಯ್ತಾ ನಿಂತ್ಕೊಂಡು.
ಅದು ನನ್ನ ಹಕ್ಕು. ನಮ್ಮ ತೆರಿಗೆ ನಮ್ಮ ಜನರಿಗೆ ಮೋಸ ಆಗ್ತಾ ಇದೆ. ಕನ್ನಡಿಗರಿಗೆ ಬೆವರು ಬೇಕು, ಅವರಿಗೆ ತೆರಿಗೆ ಬೇಕು, ಅವ್ರ ಸಾಮರ್ಥ್ಯ ಬೇಕು. ಆದ್ರೆ ನಾವು ಕೇಳ್ಕೊಂಡಿರ್ಬೇಕು.
ಅಧ್ಯಕ್ಷರೇ, ಸಭಾಧ್ಯಕ್ಷರೇ,
ಅವರು ಉತ್ತರ ಕೊಟ್ಟಿದ್ದಾರೆ, ನಾಳೆ ಕೂಡ ಹಾಕ್ತಾರೆ ಅಂತ ಹೇಳಿ.
I challenge you, ನೀವೆಲ್ಲ ಬಿಜೆಪಿ ನಿಮ್ದಿದೆ ರೆಸಲ್ಯೂಷನ್ ಪಾಸ್ ಮಾಡಿಸಿ ನೋಡಿ, ಚೆನ್ನಾಗಿದೆ ಅಂತ ಮಾಡಿಸಿ ಮಾಡಿಸಿ, ಒಂದು ರೆಸಲ್ಯೂಷನ್ ಪಾಸ್ ಮಾಡಿಸಿ.
ಆಯ್ತು, ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ.
ಈಗ ಅಧ್ಯಕ್ಷರೇ, ಯಾವ ಕಾನೂನನ್ನ ಉಲ್ಲಂಘನೆ ಮಾಡಿದೀನಿ ಅಂತ ಹೇಳ್ಬಿಡ್ಲಿ.
ಕೂತ್ಕೋ, you sit down.
ನಾನ್ ಹೇಳ್ದಂಗೆ ಅವ್ರು ಹೇಳ್ಬಿಡ್ಲಿ, then we will agree.
Kharge ಅವರೇ, ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವರೇ,
ಸುಮ್ನೆ ಎದ್ ನಿಂತು ನೀತಿ ಆಯೋಗ, ಸೆಂಟ್ರಲ್ ಕಮಿಷನ್, ಫೈನಾನ್ಸ್ ಕಮಿಷನ್ ಅಂದ್ರೆ ಆಗೋದಿಲ್ಲ.
ಪ್ರಿಯಾಂಕ್ ಅವರೇ, ಒಂದ್ ನಿಮಿಷ. ಈಗ ಕಾನೂನು, ಒಂದ್ ನಿಮಿಷ ರಾಪ.
ರೇ ಅಲ್ಲ, ನಿಮ್ಮ ಕಾಯ್ದೆ ವಿರುದ್ಧ ನಾವು ಕೊಟ್ಟ
ಈಗ ಒಂದ್ ನಿಮಿಷ ಕೇಳಿಸ್ಕೊಂಡಿದ್ದೀನಿ. ಈಗ ಯಾವ ಕಾನೂನು ಉಲ್ಲಂಘನೆ ಅಲ್ಲ. It's question of propriety.
ನಾನು
ಆಳುವ ಪಕ್ಷ ಬೇರೆ, ಸರ್ಕಾರ ಬೇರೆ.
ಸಭಾಧ್ಯಕ್ಷರ ದಯವಿಟ್ಟು ಅಡ್ವರ್ಟೈಸ್ಮೆಂಟ್ ಬಗ್ಗೆ
ಎಸ್
ಸರ್ಕಾರ
ಮಾತಾಡ.
ಗವರ್ಮೆಂಟ್
ಸರ್ಕಾರ ಸರ್ಕಾರವಾಗಿ ವರ್ತಿಸಬೇಕು.
ಸರ್ಕಾರ ಕೊಟ್ಟಿದ್ದೀವಿ ಸರ್.
ಆಳುವ ಪಕ್ಷ ಕೇವಲ ರಾಜಕೀಯ ಉದ್ದೇಶಕ್ಕೋಸ್ಕರ ಇಲಾಖೆ ಮುಖಾಂತರ ಜಾಹೀರಾತು ಕೊಡೋದಿದೆಯಾ?
ಸರ್,
ಇದು ಅಕ್ಷಮ್ಯ ಅಪರಾಧ.
ಏನು ಇಲ್ಲ ಮಾನ್ಯ ಅಧ್ಯಕ್ಷ, ಯಾವ ಅಪರಾಧ ಇದು?
ನಾಳೆನೂ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ, ಕೊಡ್ತಾ ಇರ್ತೀನಿ.
ನಮ್ಮ ರಾಜ್ಯಕ್ಕಾಗಿರ್ತಕ್ಕಂಥ ಅನ್ಯಾಯ ಇದು.
ಏನಿದು ಧೋರಣೆ? ಇದು ಏನಿದು ಧೋರಣೆ?
ಇದು ಕೇಂದ್ರ ಸರ್ಕಾರ ಮಾಡ್ತಾ
ಇದು
ಆಯ್ತು, ಈಗ ಉತ್ತರ ಕೊಡು ಒಂದ್ ಸೆಕೆಂಡ್.
ಇರ್ತಕ್ಕಂಥ ಅಪರಾಧ ಇದು.
ಆಳುವ ಪಕ್ಷ ಬೇರೆ, ಸರ್ಕಾರ ಬೇರೆ.
ಕೇಂದ್ರ ಸರ್ಕಾರ ಅಕ್ಷಮ ಅಪರಾಧ.
ಓಕೆ, ಕೂತ್ಕೊಳ್ಳಿ ಈಗ.
ಅಧ್ಯಕ್ಷರೇ,
ಶ್ಯಾಮ್ ಪ್ರಕಾಶ್ ಪಾಟೀಲ್.
ಬಲ.
ಅಧ್ಯಕ್ಷರೇ, ದುಡ್ಡು ಯಾರ್ದು ಹೋಗ್ತಾ ಇರೋದು ಅಧ್ಯಕ್ಷರೇ?
ಸಾರ್ವಜನಿಕ ಹಣವನ್ನ ಇವರು ವೈಯಕ್ತಿಕ ಉಪಯೋಗ ಮಾಡ್ತಾ ಇದ್ದಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಖರ್ಗೆ ಅವರೇ,
40% ಯಾರು ಕೊಡ್ತಾ ಇರೋದು? ರಾಜ್ಯ ಸರ್ಕಾರ ಕೊಡ್ತಾ ಇರೋದು. ನಿಮ್ಗೆ ಕನ್ನಡಿಗರ ಬಗ್ಗೆ ಕಾಳಜಿ ಇದ್ದಿದ್ರೆ
ಏ ನೋಡ್ರಿ, ಅದು
ಖರ್ಗೆ ಅವರೇ,
you will also oppose this bill.
NREGA ಬಂದಾಗ ಚರ್ಚೆ ಮಾಡೋಣ, NREGA ಬಂದಾಗ ಚರ್ಚೆ
ಕಾರ್ಮಿಕರ ಬಗ್ಗೆ ಕಾಳಜಿ ಇದ್ರೆ you will oppose this bill. Panchayat
Arun ಒಂದೇ ಮಿನಿಟ್.
ಮಾಡೋಣ.
ಬಗ್ಗೆ ಕಾಳಜಿ ಇದ್ರೆ you will oppose this bill.
60 40 ಯಾಕಾಯ್ತು? 90 10 ಯಾವಾಗ ಆಯ್ತು?
ನೀವೆಲ್ಲ ಕೇಂದ್ರ ಸರ್ಕಾರ ಡೆಲ್ಲಿ ಗುಲಾಮರಾಗ್ಬಿಟ್ಟು ಇವಾಗ ನಮ್ಗೆ
90% ಲೀಕೇಜ್ ಯಾವಾಗ ಆಯ್ತು?
ಸುರೇಶ್ ಕುಮಾರ್.
ಹೇಳ್ತಾ ಇದಾರೆ ಇವರು.
ಮಾತಾಡೋಣ.
ಓಕೆ, ಆಯ್ತು, ಉತ್ತರ ಆಯ್ತಾ?
ಸನ್ಮಾನ್ಯ ಅಧ್ಯಕ್ಷರೇ,
ಯಾವ
ಯಾವ ಕಾನೂನು ಉಲ್ಲಂಘನೆ ಮಾಡಿದೀನಿ ಅದು ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ಉತ್ತರ ಮುಗೀತು.
ಯಾವ ಕಾನೂನು ಉಲ್ಲಂಘನೆ ಮಾಡಿದೀವಿ ಅದು ಹೇಳಿ.
ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ಸನ್ಮಾನ್ಯ ಅಧ್ಯಕ್ಷರೇ, ನಮ್ ಕಡೆ ಯಾಕೆ ನೋಡ್ರಿ.
ಇವ್ರಿಗೆ ಹೊಟ್ಟೆ ಉರಿ ಏನಂದ್ರೆ ಅಡ್ವರ್ಟೈಸ್ಮೆಂಟ್ ಹೇಗಿದೆ, ಸತ್ಯಾಂಶ ಇದೆ, ಕೇಂದ್ರ ಸರ್ಕಾರದ ಕನ್ನಡಿಯಾಗಿದೆ, ಅದಕ್ಕೆ ಇವರಿಗೆ ಉತ್ತರ ಕೊಡಕ್ ಆಗ್ತಾ ಇಲ್ಲ.
ಈಗ ಕಾನೂನು ಅಧ್ಯಕ್ಷರೇ,
ಯಾವ ಕಾನೂನು ಉಲ್ಲಂಘನೆ ಮಾಡಿದೀವಿ?
This is the stand of the government.
ಅವ್ರ ಕಾನೂನು ಆದ್ಮೇಲೆ
ಏನ್ ABC
It is the stand
It is not a
ಗೊತ್ತಿಲ್ಲ ಸುಮ್ಮನೆ.
of the government.
party stand, it is a stand of our government.
It is a clear stand of the government.
So we have every right to give an advertisement.
We are opposed to this bill.
They can't dictate
It is
okay, ಒಬ್ರು ಮಾತ್ರ.
us what to do.
anti-farmer. It is anti-farmer, anti-panchayat,
ಆಯ್ತು, ಈಗ ಕೂತ್ಕೊಳ್ಳಿ ಈಗ.
ನೀವು
anti-constitution.
ಮತ್ತೆ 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 ಇದೇ ಅಪರಾಧ ಮಾಡ್ತಾ ಇದ್ದಾರೆ.
ಆಯ್ತು, ಕೂತ್ಕೊಳ್ಳಿ ಈಗ. ಈಗ ಒಂದ್ ಸೆಕೆಂಡ್ ಕೇಳಿ.
ರಾಜ್ಯಪಾಲರ ಜಾಹೀರಾತು, ಇವಾಗ ಜಾಹೀರಾತು ಏನ್ ಮಾಡಕ್ ಹೋಗ್ತಾರೆ?
ಧಿಕ್ಕಾರ ಧಿಕ್ಕಾರ
ಆಯ್ತು, ಈಗ ಏನ್ ಮಾಡ್ತೀಗ? ಏನ್ ಮಾಡ್ಲಿಕ್ಕೆ ಅಂತ ನಿಮ್ಗೆಲ್ಲ ಸುಮ್ಮನೆ
ಬಿಜೆಪಿಗೆ ಧಿಕ್ಕಾರ.
ಮಾತಾಡಿ.
ಧಿಕ್ಕಾರ.
ಧಿಕ್ಕಾರ.
ಅಲ್ಲ, ನೀವ
ಸರ್ಕಾರದ ಹಣ ತಮ್ಮ ಪಕ್ಷದ ಪ್ರಚಾರಕ್ಕಾಗಿ ಉಪಯೋಗ ಮಾಡಿದ್ದಾರೆ.
ಈಗ ಸರ್, ಈಗ ನೀವು ಏನಾಯ್ತು?
ನಾವು ಎಲ್ಲರೂ ತೀವ್ರ ಖಂಡಿಸಬೇಕು.
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಕೇಂದ್ರ ಸರ್ಕಾರ ರಾಜ್ಯಪಾಲರಿಗೆ ಧಿಕ್ಕಾರ.
ಅಲ್ಲ ಅಲ್ಲ, ಆಯ್ತು, ಕೂತ್ಕೊಳ್ಳಪ್ಪ ನೀವೆಲ್ಲ. ಒಬ್ಬ ಏನ್ ಮಾಡ್ತೀರಿ? ಒಂದ್ ಸೆಕೆಂಡ್ ಕೂತ್ಕೊಳ್ಳಿ.
Priyank Kharge ಅವರು ನಾನು ನಾಳೆ ಕೊಡ್ತೀನಿ,
ಆಯ್ತು, ಒಂದ್ ಸೆಕೆಂಡ್,
ಧಿಕ್ಕಾರ ಧಿಕ್ಕಾರ.
ನಾನ್ ಕೊಡ್ತೀನಿ.
ಒಂದ್.